Hi friends, welcome back to my YouTube channel. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಗೌರಿ ಶಂಕರ ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಶುರುವಿನಲ್ಲಿ ಶಂಕರ ಮತ್ತೆ ಗೌರಿ ಇಬ್ರು ತುಂಬಾನೇ ಜಗಳ ಆಡ್ತಾ ಇರ್ತಾರೆ. ಆಗ ಗೌರಿ ಹೇಳ್ತಾಳೆ, ನೀನ್ ನನ್ನ ಕುತ್ತಿಗೆಗೆ ತಾಳಿ ಕಟ್ಟಿ ಗಂಡ ಆಗಿದ್ದೀಯಾ ಅಂತ ಮಾತ್ರಕ್ಕೆ ನೀನು ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಈ ವಿಷಯನ ಹೇಳ್ಬಾರ್ದು. ಯಾಕಂದ್ರೆ ಮನೆಯಲ್ಲಿ ನೀನೇ ನನ್ ಗಂಡ ಅಂತ ಯಾರಿಗೂ ಗೊತ್ತಿಲ್ಲ, ಏನೂ ಗೊತ್ತಾಗ್ಬಾರ್ದು. ಯಾವುದೇ ಕಾರಣಕ್ಕೂ ನೀನೇ ನನ್ ಗಂಡ ಅಂತ ಯಾರಿಗೂ ಹೇಳ್ಬೇಡ ಅಂತ ಹೇಳ್ಬಿಟ್ಟು ಗೌರಿ ಹೇಳ್ತಾಳೆ. ನೀನೇನ್ ಅದನ್ನು ಹೇಳೋದು, ನೀನು ಅದೇ ರೀತಿ ಫಾಲೋ ಮಾಡ್ಬೇಕು. ನೀನು ನನ್ನ ಹೆಂಡ್ತಿ, ನನಗ್ ಮೋಸ ಮಾಡ್ಬಿಟ್ಟು ಹೋದೆ, ನಡು ನೀರಿನಲ್ಲಿ ನನ್ನನ್ನು ಬಿಟ್ಟೋಗ್ಬಿಟ್ಟೆ, ಯಾರಿಗೂ ಯಾವುದೇ ಕಾರಣಕ್ಕೂ ಗೊತ್ತಾಗ್ಬಾರ್ದು. ಏನಾದ್ರೂ ಇದನ್ನೆಲ್ಲ ಹೊರಗಡೆ ಹೇಳ್ಬಿಟ್ಟೆ ಅಂದ್ರೆ ನನ್ ಮರ್ಯಾದೆ ಹೋಗುತ್ತೆ. ಶಂಕರನು ಕೋಪದಿಂದ ಹೇಳ್ತಾ ಇರ್ತಾನೆ. ಶಂಕರ ಕೋಪ ಮಾಡ್ಕೊಂಡು ಅಲ್ಲಿಂದ ಹೋಗಿದ ತಕ್ಷಣನೇ, ಇವ್ರಿಗೆ ಎಷ್ಟು ಕೊಬ್ಬು ನೋಡು, ನಾನು ಇವ್ನ ಹೆಂಡ್ತಿ ಅಂತ ಹೇಳ್ಬೇಡ ಅಂತ ಹೇಳ್ತಾ ಶಂಕರಂಗೆ ಗೌರಿ ತುಂಬಾನೇ ಬೈತಾ ಇರ್ತಾಳೆ. ಈ ಕಡೆ ವಾಸಂತು, ಆನಂದು, ಭುವಿ ಮೂರು ಜನನು ಕುತ್ಕೊಂಡು ಮಾತಾಡ್ತಾ ಇರ್ತಾರೆ. ಅಪ್ಪ, ಸದ್ಯ ನಾವೆಲ್ಲ ಬಚಾವಾಗ್ಬಿಟ್ವಿ. ಆ ರೌಡಿಗಳು ಮತ್ತೆ ಮತ್ತೆ ಬಂದು ಎಲ್ಲಿ ತೊಂದರೆ ಕೊಡ್ತಾರೋ ಅಂತ ಭಯ ಆಗ್ತಾ ಇತ್ತು. ಅಂತೂ ತುಂಬಾ ಭಯ ಆಗಿತ್ತು. ಈಗ ಡೆವಿಲ್ ಅನ್ನೋರ್ನ ಕರ್ಸಿದಿರಲ್ಲ, ಈಗ ಧೈರ್ಯ ಬಂತು, ಸಮಾಧಾನನೂ ಆಯ್ತು ಅಂತ ವಾಸಂತಿ ಹೇಳ್ತಾ ಇರ್ತಾರೆ. ಧೈರ್ಯ ಇಲ್ಲ ನನಗೆ ಅಂತ ನೀನೊಂದ್ ಮಾತು ಹೇಳಿದ್ರೆ ಸಾಕಾಗಿತ್ತು, ನಾನೇ ನಿನಗ್ ಧೈರ್ಯ ತುಂಬ್ತಾ ಇದ್ದೆ. ಆದ್ರೆ ನೀನು ನನ್ನ ಹತ್ರ ಏನು ಹೇಳ್ಕೊಳ್ಳೋದೇ ಇಲ್ಲ ವಾಸಂತಿ, ಎಲ್ಲ ಮುಚ್ಚಿಟ್ಕೊಂತಾಳೆ ಅಂತ ಆನಂದ್ ಒಳಗೊಳಗೆ ಬೈತಾ ಇರ್ತಾರೆ. ಏನ ನಂದ್ ಗೊಣಗ್ತಾ ಇದ್ದೀರಾ ಅಂತ ವಾಸಂತಿ ಕೇಳಿದಾಗ, ಏನಿಲ್ಲಪ್ಪ ಏನಿಲ್ಲ ಅಂತ ಆನಂದ್ ತಡವರಿಸ್ತಿರ್ತಾರೆ. ಅದೇ ಟೈಮಿಗೆ ಸರಿಯಾಗಿ ಶಂಕರ ಮತ್ತೆ ಗೌರಿ ಇಬ್ರು ಕೆಳಗಡೆ ಬರ್ತಾರೆ. ಬಂದಿದ ತಕ್ಷಣನೇ ಡೆವಿಲ್ ಅಂಕಲ್ ಬಂದ್ರು, ಡೆವಿಲ್ ಅಂಕಲ್ ಬಂದ್ರು ಅಂತ ಹೂವಿ ಹೇಳ್ತಿರ್ತಾಳೆ. ಏನಪ್ಪ ಶಂಕರ, ಏನಪ್ಪ ಮನೆಯೆಲ್ಲ ನೋಡ್ದ? ನಮ್ ಗೈಡು ನಿನಗ್ ಚೆನ್ನಾಗ್ ಮನೆಯೆಲ್ಲ ತೋರ್ಸಿದ್ರ ಕೇಳ್ದಾಗ ಶಂಕರ ಸ್ಟಡಿಯಾಗಿ ನಿಂತ್ಕೊಂಡು ಸರ್ ಅಂತ ಹೇಳ್ತಾನೆ. ಅಮ್ಮ ಮನೆ ಬಗ್ಗೆ ಎಲ್ಲ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡ್ದ ಅಂತ ಆನಂದ್ ಕೇಳ್ತಾ ಇರ್ಬೇಕಾದ್ರೆ, ಏನ್ ಮನೆ ನೋಡಿದ್ರೋ ಏನೋ ಅಪ್ಪಾಜಿ, ಇವ್ರಿಗೆ ನಾನ್ ಮನೆ ತೋರಿಸ್ತಾ ಇದ್ರೆ ಇವ್ರ ಕಣ್ಣು ಬೇರೇನೋ ನೋಡ್ತಾ ಇತ್ತು, ನೋಡ್ತಾ ಇದ್ರು ಅನ್ನೋ ರೀತಿ ಗೌರಿ ಮನೆಯವ್ರಿಗೆಲ್ಲ ಅನುಮಾನ ಬರ್ಲಿ ಅಂತ ಹೇಳ್ತಾಳೆ. ಶಂಕರ ತಪ್ಪಾಗಿ ಗೌರಿನ ನೋಡ್ತಾ ಇದ್ದ ಅನ್ನೋ ರೀತಿ ಸುಳ್ ಸುಳ್ನ ಹೇಳ್ತಾ ಇರ್ತಾಳೆ. ಅದನ್ನ ಕೇಳಿಸ್ಕೊಂಡು ನಂಗೆ ತುಂಬಾ ಶಾಕ್ ಆಗ್ತಾ ಇರುತ್ತೆ. ತನ್ನ ಹಾಕಿರೋ ಕೂಲಿಂಗ್ ಗ್ಲಾಸ್ನ ತೆಗೆದ್ಬಿಟ್ಟು ಗಾಬರಿಯಿಂದ ಗೌರಿ ಮುಖನೇ ನೋಡ್ತಾ ಇರ್ತಾನೆ. ಹೌದು ಕಣಪ್ಪ, ನಾನು ಹೇಳ್ತಾ ಇದ್ರೆ ಇವ್ರು ಎಲ್ಲೆಲ್ಲೋ ನೋಡ್ತಾ ಇದ್ರು, ಒಂಥರ ಮುಜುಗರ ಆಗ್ತಾ ಇತ್ತು ಈಗ ಮನೆ ತೋರ್ಸೋದಕ್ಕೆ. ಆದ್ರೆ ನೀವೆಲ್ಲ ಹಿಂಸೆ ಮಾಡ್ತಿದ್ರಿ ಅಂತ ನಾನು ಹೋಗಿ ತೋರಿಸ್ದೆ. ಇವ್ರನ್ನ ಇನ್ಮೇಲೆ ಮನೇಲಿರೋದಕ್ಕೆ ಬಿಟ್ಟಿದ್ದೀನಿ, ಇಲ್ಲ ಅಂದಿದ್ರೆ ನಾನ್ ಬಿಡ್ತಾನೆ ಇರ್ಲಿಲ್ಲ ಕಣಪ್ಪ ಅಂತ ಗೌರಿ ಹೇಳ್ತಾಳೆ. ಅದು ಏನಾಯ್ತು ಅಂತಂದ್ರೆ ಅಂತ ಶಂಕರ ಮಾತಾಡೋದಕ್ಕೆ ಬರ್ತಾನೆ. ಗೌರಿ, ನೀನ್ ಹೇಳ್ತಾ ಇರೋದು ಹಾಗಾದ್ರೆ ಶಂಕರ ಅವ್ರ ಮನೆ ನೋಡ್ಲಿಲ್ವಾ? ಅಂದ್ರೆ ಏನ್ ನೋಡ್ತಾ ಇದ್ರು ಅವ್ರು ಅಂತ ವಿಜಯ್ ಅನುಮಾನದಿಂದನೇ ಕೇಳ್ತಾಳೆ. ಏನಾಯ್ತು ಅಂದ್ರೆ ವಿಜಯ್ ಮೇಡಮ್, ಇವ್ರ ಏನ್ ಹೇಳಕ್ ಬರ್ತಾ ಇದಾರೆ ಅಂದ್ರೆ, ಮನೆನೇ ನೋಡ್ತಾ ಇದ್ದೆ, ಆದ್ರೆ ನನ್ ಸಿಕ್ಸ್ ಸೆನ್ಸ್ ಇರುತ್ತಲ್ವಾ, ಅದು ಬೇರೆ ಕಡೆ ಎಲ್ಲ ನೋಡ್ತಾ ಇತ್ತು. ಅಂದ್ರೆ ಕಿಟಕಿ ಬಾಗ್ಲು ಅವೆಲ್ಲ ನೋಡ್ತಾ ಇತ್ತು. ಮನೇನ ಯಾವ ರೀತಿ ಸೇಫ್ ಆಗಿ ಇಟ್ಕೋಬೇಕು, ಇನ್ನೊಂದ್ಸರಿ ಏನಾದ್ರೂ ರೌಡಿಗಳು ಬಂದು ಕಲ್ಗಿಲ್ ತೂರಾಡಿದ್ರೆ ಏನ ನಾವ್ ಯಾವ ರೀತಿ ಹುಷಾರಾಗಿ ಪ್ಯಾಕಪ್ ಮಾಡ್ಕೋಬೇಕು ಅಂತ ನೋಡ್ತಾ ಇದ್ದೆ ಹೇಳಿ ಶಂಕರ ಯಾಮಾರಿಸ್ತಾನೆ. ಶಂಕರ ನೋಡ್ದ ನಾನು ಹೇಗೆ, ನೀನ್ ಹೇಗೆ ಏನೇ ನನ್ ಬಗ್ಗೆ ಕೆಟ್ಟದಾಗಿ ಹೇಳಕ್ ಬಂದ್ರು ನಾನು ಹೇಗ್ ಮ್ಯಾನೇಜ್ ಮಾಡ್ತೀನಿ ನೋಡು ಅಂತ ಗೌರಿ ಮುಖ ನೋಡ್ಕೊಂಡು ಇಂಡೈರೆಕ್ಟ್ ಆಗಿ ಹೇಳ್ತಾ ಇರ್ತಾನೆ. ಈ ಕಡೆ ರಾತ್ರಿ ಆಗಿರುತ್ತೆ. ಊಟಕ್ಕೆ ಅಂತ ಎಲ್ಲರೂ ಕೂತಿರ್ತಾರೆ. ನಂದು, ವಾಸಂತಿ, ವಿಜಿ, ಭೂವಿ, ಗೌರಿ ಎಲ್ಲ ಕೂತಿರ್ತಾರೆ. ಆದ್ರೆ ಶಂಕರನೇ ಬಂದಿರೋದಿಲ್ಲ. ಟೈಮಿಗೆ ಶಂಕರ ಊಟಕ್ಕೆ ಬರ್ತಾನೆ. ಬಂದಿದ ತಕ್ಷಣನೇ ಬನ್ನಿ ಡೆವಿಲ್ ಅವರೇ ಊಟ ಮಾಡಿ ವಿಜಿ ಕರೀತಾಳೆ ಅಂತ ಹೇಳಿ ಶಂಕರನು ಬಂದ್ಬಿಟ್ಟು ಭೂವಿ ಪಕ್ಕನೆ ಊಟಕ್ಕೆ ಅಂತ ಕೂರ್ತಾನೆ. ಆಗ ಭೂವಿ ಇದ್ದವಳು, ಡೆವಿಲ್ ಅಂಕಲ್ ನಮ್ಮನೇಲಿ ಊಟ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ನಿಮ್ಗೆ ಕೇಳ್ತಾ ಇದ್ದಾಗ, ಹೌದಾ ಕಂದ, ಹಾಗಾದ್ರೆ ನಾನು ಇವತ್ತೆರಡೆರಡು ಸರಿ ಹಾಕೊಂಡು ಬಾರಿಸ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ಶಂಕರನು ತುಂಬಾ ಖುಷಿ ಖುಷಿಯಿಂದ ಮಾತಾಡ್ತಾ ಇರ್ತಾನೆ. ಇದನ್ನೆಲ್ಲ ನೋಡ್ಬಿಟ್ಟು ಹೇಗೋ ಅಪ್ಪ ಮಗಳು ಇಬ್ರು ಒಂದಾಗ್ಬಿಟ್ಟು ನನ್ನನ್ನ ದೂರ ಮಾಡೋ ತರ ಕಾಣ್ತಾ ಇದ್ದಾರೆ ಅಂತ ಗೌರಿ ಮನ್ಸಲ್ಲೇ ಬೈಕೊಂತ ಇರ್ತಾಳೆ. ವಸಂತಿ ಎಲ್ಲರಿಗೂ ಊಟ ಬಡಿಸ್ತಾರೆ. ಗೌರಿ ಅವಳ ಪಾಡಿಗಳು ತುಂಬಾ ಖುಷಿಯಿಂದ ಊಟ ಮಾಡ್ತಾ ಇರ್ತಾಳೆ. ಈ ಟೈಮಿಗೆ ಗೌರಿಗೆ ಒಂದ್ ಫೋನ್ ಕಾಲ್ ಬರುತ್ತೆ. ಡಾಕ್ಟರ್ ಅಮರ್ ಕಡೆಯಿಂದ ಒಂದ್ ಫೋನ್ ಬರುತ್ತೆ. ಬಂದಿದ್ನ ನೋಡ್ಬಿಟ್ಟು, ಅಮ್ಮ ಡಾಕ್ಟರ್ ಅಮರ್ ಫೋನ್ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾಳೆ. ಕೇಳಿಸ್ಕೊಂಡ್ ಶಂಕರ ತುಂಬಾನೇ ಶಾಕ್ ಆಗಿ ಕೋಪ ಮಾಡ್ಕೊಂಡು, ಡಾಕ್ಟರ್ ಅಂದ್ರೆ ಯಾರು ಹೇಳು, ಅದೇ ಗಂಗಾ ಹೇಳಿದ್ಲಲ್ಲ, ಅದೇ ಗೌರಿನ ಅಕ್ರಮ ಸಂಬಂಧ ಮಾಡ್ಕೊಂಡಿರೋನು, ಗೌರಿ ಮತ್ತೆ ಡಾಕ್ಟರ್ ಹುಟ್ಟಿರೋ ಮಗಳೇ ಈ ಭುವಿ ಅಂತ ಗೌರಿ ಮತ್ತೆ ಡಾಕ್ಟರ್ ವಿಷಯನ ಗಂಗಾ ಎಲ್ಲ ಶಂಕರಂಗೆ ಹೇಳಿರ್ತಾಳೆ. ಎಲ್ಲ ಶಂಕರ ನೆನೆಸ್ಕೊಂಡು ಗೌರಿ ನನ್ನ ಹೆಂಡತಿ ಎಲ್ಲ ಡಾಕ್ಟರ್ ಹೆಂಡತಿ ಅಂತ ಮತ್ತೆ ಮತ್ತೆ ಜ್ಞಾಪಿಸ್ಕೊಂಡು ತುಂಬಾನೇ ಕೋಪ ಮಾಡ್ಕೊಂಡು ಕೈಲಿರೋ ಅನ್ನನೆಲ್ಲ ಚೆನ್ನಾಗಿ ಕಿವುಚ್ತಾ ಇರ್ತಾನೆ. ಗೌರಿ ಡಾಕ್ಟರ್ ಅಮರ್ ಹತ್ರ ತುಂಬಾನೇ ಖುಷಿ ಖುಷಿಯಾಗಿ ನಗಾಡ್ಕೊಂಡು ಮಾತಾಡ್ತಾ ಇರ್ತಾಳೆ. ಶಂಕರಂಗೆ ಇದನ್ನೆಲ್ಲ ನೋಡಿ ಕೋಪ ನೆತ್ತಿಗೇರಿರುತ್ತೆ. ಶಂಕರ ತುಂಬಾ ಕೋಪ ಮಾಡ್ಕೊಂಡು ಗೌರಿ ಮುಖನೇ ದುರ್ಗುಟ್ಕೊಂಡು ನೋಡ್ತಾ ಇರ್ತಾನೆ. ಈ ಕಡೆ ಗೌರಿ ತುಂಬಾನೇ ಖುಷಿ ಖುಷಿಯಾಗಿ ಡಾಕ್ಟರ್ ಅಮರ್ ಹತ್ರ ಮಾತಾಡ್ತಾ ಇರ್ತಾಳೆ. ಆಗ ಹೊತ್ತು ಮಾತಾಡಿದ್ದೆಲ್ಲ ಆದ್ಮೇಲೆ ಈ ಕಡೆ ಆನಂದ್ ಅವರು, ಏನಂತಮ್ಮ ನಿನ್ ಗೆಳೆಯಂದು, ನಿನ್ ಗೆಳೆಯಂಗೆ ಊಟಕ್ಕೆ ಕರಿಬೇಕಾಗಿತ್ತು. ಇದನ್ ಕೇಳಿಸ್ಕೊಂಡು ಶಂಕರಂಗೆ ತುಂಬಾನೇ ಶಾಕ್ ಆಗ್ತಾ ಇರುತ್ತೆ. ಇದು ಗೆಳೆಯ ಅಂತ ಹೇಳ್ತಾ ಇದಾರೆ, ಹಾಗಾದ್ರೆ ಡಾಕ್ಟರ್ ಅಮರ್ ಗೌರಿ ಗಂಡ ಅಲ್ವಾ? ಹಾಗಾದ್ರೆ ಗೌರಿ ಇನ್ನೂ ಅವ್ರ ಮದ್ವೆನೇ ಆಗಿಲ್ವಾ? ಹಾಗಾದ್ರೆ ಭುವಿ ಮಗಳೇನಾ ಅಂತ ತುಂಬಾನೇ ಖುಷಿ ಪಡ್ತಾ ಇರ್ತಾನೆ. ಶಂಕರಂಗೆ ತುಂಬಾ ಖುಷಿ ಆಗ್ತಾ ಇರುತ್ತೆ, ಒಳಗೊಳಗೆ ಖುಷಿ ಪಡ್ತಾ ಇರ್ತಾನೆ. ಹಾಗಾದ್ರೆ ಗೌರಿ ಇನ್ನೂ ನನ್ನ ಹೆಂಡತಿಯಾಗಿ ಉಳಿದಿದ್ದಾಳೆ, ಹಾಗಾದ್ರೆ ಭುವಿ ನನ್ ಮಗಳೇನಾ ಅಂತ ಶಂಕರ ತುಂಬಾನೇ ಖುಷಿಯಾಗಿರ್ತಾನೆ. ಶಂಕರಂಗೆ ಖುಷಿಗೆ ಊಟನೇ ಮಾಡಕ್ಕಾಗ್ತಾ ಇರಲ್ಲ. ಗೌರಿ ಮುಖ ಒಂದ್ಸರಿ ಭುವಿ ಮುಖ ಒಂದ್ಸರಿ ನೋಡ್ತಾ ಕೂತಿರ್ತಾನೆ. ಯಾಕಪ್ಪ ಶಂಕರ ಏನಾಯ್ತು, ಹೀಗೆ ಶಾಕ್ ಆಗ್ ಕೂತಿದ್ಯಾ ಅಂತ ಕೇಳ್ತಾ ಇರ್ಬೇಕಾದ್ರೆ, ಅಯ್ಯೋ ಏನಿಲ್ಲ ಅಂಕಲ್ ಏನಿಲ್ಲ, ಅಲ್ಲ ಈಗ ಫೋನ್ ಮಾಡಿದ್ರಲ್ಲ ಯಾರ ಅಂಕಲ್ ಅಂತ ಕೇಳ್ತಾ ಇರ್ಬೇಕಾದ್ರೆ, ಅವ್ರ ನಮ್ ಗೌರಿಗೆ ಬೇಕಾದವರು, ಗೌರಿ ಸ್ನೇಹಿತ ಅಂತ ಆನಂದ್ ಹೇಳ್ತಾ ಇರ್ತಾರೆ. ಕೇಳಿಸ್ಕೊಂಡ್ ಶಂಕರ್ಗೆ ತುಂಬಾ ಖುಷಿ ಆಗುತ್ತೆ. ಗೌರಿ ನನ್ನ ಹೆಂಡತಿ, ಭುವಿ ನನ್ ಮಗಳಯ್ಯ, ಹಾಗಾದ್ರೆ ಆ ಗಂಗಾ ಹೇಳಿರೋ ಮಾತೆಲ್ಲ ಸುಳ್ಳೆ, ಗಂಗಾ ನನ್ನ ಮತ್ತೆ ಗೌರಿನ ದೂರ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಈ ರೀತಿ ಎಲ್ಲ ಆಟ ಆಡೋಳೆ ಅಂತ ಹೇಳಿ ಶಂಕರ ಗಂಗನ್ ಮೇಲೆ ತುಂಬಾ ಕೋಪ ಮಾಡ್ಕೊಂತಾನೆ. ಎದುರಿಗಿರೋ ಗೌರಿ ಮತ್ತೆ ಭುವಿ ಮುಖ ನೋಡಿ ತುಂಬಾನೇ ಖುಷಿ ಪಡ್ತಾ ಇರ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. Thanks for watching.